Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇದ್ದೀನಿ. ನಾನು ಚೆನ್ನಾಗಿದ್ದೀನಿ. ನಾನಿವತ್ತು ಏನು ವ್ಲಾಗ್ ಮಾಡ್ತಾ ಇದ್ದೀನಿ ಅಂತಂದರೆ, ನಾನು ಫುಲ್ ಶಾಪಿಂಗ್ ಮಾಡಿದ್ದೀನಿ, ಒನ್ ಡೇ ಶಾಪಿಂಗ್. ಅದರಲ್ಲಿ ಏನು ಎಲ್ಲೆಲ್ಲಿ ಹೋಗಿದ್ದೆ, ಏನೇನು ಶಾಪಿಂಗ್ ಮಾಡಿದ್ದೀನಿ ಅಂತೇಳ್ಬಿಟ್ಟು ವಿಡಿಯೋ ಮಾಡಿದ್ದೀನಿ ನೋಡಿ. ಫಸ್ಟಲ್ಲಿ ನಾನು ಬಸ್ಸಲ್ಲಿ ಹೋಗಿದ್ದು. ಬಸ್ಸಲ್ಲೇ ಹೋಗೋಣ ಅಂತ ಅಂದ್ಕೊಂಡು ಹೋಗಿದ್ದು. ಆದರೆ ಯಲಹಂಕ ಹೋಗೋಷ್ಟರಲ್ಲಿ ನನಗೆ ಫುಲ್ಲು ತಲೆನೋವು ಬಂದ್ಬಿಡ್ತು. ಆಗಲಿಲ್ಲ ನನ್ನ ಕೈಲಿ. ಬಸ್ಸಿಂದ ಇಳಿದ್ಬಿಟ್ಟೆ. ಅಲ್ಲಿಂದ ಇಳಿದ್ಬಿಟ್ಟು ಓಲಾ ಬುಕ್ ಮಾಡಿಕೊಂಡು ಆಟೋದಲ್ಲಿ ಹೋಗಿದ್ದು. ಯಾರ್ಯಾರು ಹೋಗಿದ್ದು ಅಂದರೆ, ನಾನು, ನನ್ನ ಕಸಿನ್ ಸಿಸ್ಟರು ಇಬ್ಬರು ಹೋಗಿದ್ದು ನಾವು. ಅವಳದು ಬರ್ಡೇ ಇದೆ ಈ ಮಂತಲ್ಲಿ. ಅದಕ್ಕೆ ಅವಳು ಸ್ವಲ್ಪ ಶಾಪಿಂಗ್ ಮಾಡಬೇಕು ಅಂದ್ಲು. ಅದಕ್ಕೆ ಸರಿ ಹೋಗೋಣ ಅಂತ ಪೋತೀಸ್ಗೆ ಹೋಗಿದ್ದು. ಇಲ್ಲಿಂದ ನಾವು ಟಿಫನ್ ಏನು ಮಾಡಿರಲಿಲ್ಲ. ಅಲ್ಲಿ ಹೋಗಿ ಒಂದು ದಾವಣಗೆರೆ ಮಸಾಲೆ ದೋಸೆ ತೊಗೊಂಡ್ವಿ ಪೋತೀಸ್ ಹತ್ರನೇ. ತೊಗೊಂಡು ತಿಂದ್ಬಿಟ್ಟು ಆಮೇಲೆ ಶಾಪಿಂಗ್ ಕಂಟಿನ್ಯೂ ಮಾಡಿದ್ವಿ. ಪೋತೀಸಲ್ಲಿ ನಮಗೆ ಅಷ್ಟೊಂದು ಸ್ಯಾರಿ ಚೆನ್ನಾಗಿದ್ವು ಅಷ್ಟೇ, ಡ್ರೆಸ್ ಕಲೆಕ್ಷನ್ಸ್ ಅಷ್ಟೊಂದು ಇಷ್ಟ ಆಗಲಿಲ್ಲ. ಅಂದರೆ ಫುಲ್ ಗ್ರ್ಯಾಂಡಾಗೂ ಬೇಡ, ಸಿಂಪಲ್ಲಾಗೂ ಬೇಡ, ಮೀಡಿಯಮ್ ಥರ ಇರಬೇಕು ಅಂತ ನಾವು ಅಲ್ಲಿ ಚೆಕ್ ಮಾಡಿದ್ವಿ. ಫುಲ್ ಗ್ರ್ಯಾಂಡಾಗಿರೋ ಡ್ರೆಸ್ ಎಲ್ಲ ಸಖತ್ತಾಗಿದ್ವು. ಸಿಂಪಲಾಗಿರೋ ಡ್ರೆಸ್ ಅಷ್ಟೊಂದು ಇಷ್ಟ ಆಗಲಿಲ್ಲ ನಮಗೆ. ಅವಳು ಒಂದೆರಡು ಸ್ಯಾರಿ ಮಾತ್ರ ತೊಗೊಂಡ್ಲು ಅಷ್ಟೇ. ಅವ್ರ ಅಮ್ಮಗೆ ಬೇಕು ಅಂತ ಹೇಳ್ಬಿಟ್ಟು ಒಂದೆರಡು ಸ್ಯಾರಿ ತೊಗೊಂಡ್ಲು. ಅದು ಬಿಟ್ಟರೆ ಡ್ರೆಸ್ ಏನೂ ಅಲ್ಲಿ ತೊಗೊಂಡಿಲ್ಲ. ಅಂದರೆ ಕಲೆಕ್ಷನ್ಸ್ ಮಾತ್ರ ಚೆನ್ನಾಗಿದ್ದಾವೆ ಗೈಸ್. ಆಫರ್ಸು ಹಾಕಿದ್ರು. ಅಂದರೆ ಆ ಥರ ಆಷಾಢ ಆಫರ್ಸ್, ಅದು ಆ ಥರ ಆಫರ್ಸ್ ಏನಿರಲಿಲ್ಲ, ನಾರ್ಮಲ್ ಆಫರ್ಸ್ ಇದ್ವು. ಇರೋದ್ರಲ್ಲಿ ಪರವಾಗಿಲ್ಲ, ಕಮ್ಮಿ ಅನ್ನಿಸ್ತು. ತೊಗೊಂಡ್ವಿ, ಒಂದೆರಡು ಸ್ಯಾರಿ ತೊಗೊಂಡ್ವಿ ಅಲ್ಲಿ. ಮತ್ತು ಇಲ್ಲಿ ಡ್ರೆಸ್ ಎಲ್ಲ ಏನು ಬೇಡ, ಬೇರೆ ಕಡೆ ಹೋಗ್ಬಿಡೋಣ ಅಂತೇಳ್ಬಿಟ್ಟು ಅಲ್ಲಿಂದ ಅಲಂಕಾರ್ ಪ್ಲಾಜಾಗೆ ಹೋದ್ವಿ. ಅಲಂಕಾರ್ ಪ್ಲಾಜಾದಲ್ಲಿ ತೊಗೊಂಡ್ವಿ. ಅವಳಿಗೆ ಏನೇನು ಬೇಕು, ಯಾವ್ಯಾವ ಥರ ಡ್ರೆಸ್ ಬೇಕು ಅಂತೇಳ್ಬಿಟ್ಟು ಎಲ್ಲ ಅಲ್ಲೇ ತೊಗೊಂಡಿದ್ದು. ಇವಾಗ ಇಲ್ಲಿ ತೋರಿಸ್ತಿದ್ದೀನಲ್ಲ, ಇದೆಲ್ಲ ಪೋತೀಸಲ್ಲಿರೋ ಕಲೆಕ್ಷನ್ಸೇ. ಆದರೆ ನಮ್ಗೆ ಇಷ್ಟ ಆಗಲಿಲ್ಲ ಅಷ್ಟೇ. ಅಲ್ಲೇ ಒಂದು ಸ್ವಲ್ಪ ವೀಡಿಯೋಸ್ ಎಲ್ಲ ಮಾಡಿಕೊಂಡ್ರೆ ಡ್ರೆಸ್ ಎಲ್ಲ ಚೆನ್ನಾಗಿತ್ತು. ಬ್ರೈಡಲ್ ಡ್ರೆಸ್ ಎಲ್ಲನೂ ಅಷ್ಟೇ ಸಕ್ಕತ್ತಾಗಿದ್ವು. ಅವರು ವೀಡಿಯೋಸ್ ಎಲ್ಲ ಮಾಡಬಾರ್ದು ಅಂತಂದರು. ಸರಿ, ಯಾಕೆ, ಬ್ರೈಡಲ್ ಅಲ್ವಾ, ಬ್ರೈಡಲ್ ಡ್ರೆಸ್ ಎಲ್ಲ ವೀಡಿಯೋ ಮಾಡಬಾರ್ದು, ನಾರ್ಮಲ್ದು ಯಾವುದಾದ್ರೂ ಮಾಡ್ಕೊಳ್ಳಿ ಅಂದರು. ನಾನಾದರೂ ಫಸ್ಟಲ್ಲಿ ಇದು ಸ್ಟಾರ್ಟಿಂಗಲ್ಲಿ ಮಾಡಿಬಿಟ್ಟಿದ್ದೆ ಒಂದು ಸ್ವಲ್ಪ. ಅದು ನನಗೆ ಬ್ರೈಡಲ್ ಡ್ರೆಸ್ ಮಾತ್ರ ಸಖತ್ ಇಷ್ಟ ಆಯಿತು. ಸ್ಯಾರೀಸು ಅಷ್ಟೇ, ರೇಷ್ಮೆ ಸ್ಯಾರೀಸ್ ಎಲ್ಲನೂ ಒಳ್ಳೆ ಕಲೆಕ್ಷನ್ಸ್ ಇತ್ತು. ನಂಗೆ ತುಂಬ ಇಷ್ಟ ಆಯಿತು. ಆದರೆ ಅಲ್ಲಿ ನಾವು ಬರೀ ಎರಡು ನಾರ್ಮಲ್ ಸಿಂಪಲ್ ಸ್ಯಾರಿ ತೊಗೊಂಡ್ವಿ ಅಷ್ಟೇ, ಇನ್ನೇನು ತೊಗೊಂಡಿಲ್ಲ. ಮತ್ತು ಇಲ್ಲಿ ಅಲಂಕಾರ್ ಪ್ಲಾಜಾಗೆ ಬಂದ್ವಿ. ಇಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಇದ್ದಾವೆ. ದಾರಿಯಲ್ಲಿ ಹೋಗೋಕ್ಕೆ ಬಿಡ್ತಾ ಇಲ್ಲ ಗೈಸ್. ಎಲ್ಲರೂ ಬನ್ನಿ, ನಮ್ಮ ಶಾಪಿಗೆ ಬನ್ನಿ, ನಮ್ಮ ಶಾಪಿಗೆ ಬನ್ನಿ ಅಂತಾನೆ ಇದ್ರು. ಆದರೆ ನಾನು ಇಲ್ಲಿ ಒಂದು ಶಾಪಲ್ಲಿ ಕಲೆಕ್ಷನ್ಸ್ ಚೆನ್ನಾಗಿರುತ್ತೆ, ಅದು ಒಂದು ಶಾಪ್ಗೆ ಹೋಗ್ತಾ ಇರ್ತೀನಿ ನಾನು ಯಾವಾಗ್ಲೂ. ಅಲ್ಲೇ ಹೋಗಿದ್ದು, ಅಲ್ಲೇ ನಮ್ಗೆ ಇಷ್ಟ ಆಯಿತು, ಸೆಲೆಕ್ಟ್ ಮಾಡಿಕೊಂಡು ತೊಗೊಂಡ್ವಿ. ಆ ಶಾಪ್ ನೇಮ್ ಬಂದು.
ಸುನಿಧಿ ಫ್ಯಾಷನ್ಸ್ ಅಂತ. ಶಾಪ್ ನಂಬರ್ ಬಂದು 131 ಅಂತ ಇದೆ. ಅಲ್ಲಿ ನಾನು ತುಂಬ ಅಲ್ಲೇ ತೊಗೊಳ್ಳೋದು. ಹೋದ ಸತಿನೂ ಅಷ್ಟೇ, ನನ್ನ ಮಗಳ ಬರ್ಡೇ ಟೈಮಲ್ಲಿ ಮತ್ತು ದಸರಾ ಹಬ್ಬಕ್ಕೆಲ್ಲ ನಾನು ಅಲ್ಲೇ ಶಾಪಿಂಗ್ ಮಾಡಿದ್ದೆ. ಅದಕ್ಕೆ ನೆಕ್ಸ್ಟ್ ಈ ಸತಿನೂ ಅಷ್ಟೇ ನಾವು ಅಲ್ಲೇ ಹೋಗಿದ್ದು ಶಾಪಿಂಗ್ಗೆ. ಅವ್ರದ್ದು ಇನ್ಸ್ಟಾಗ್ರಾಮ್ ಪೇಜ್ ಎಲ್ಲ ಇದೆ, ನೀವು ಚೆಕ್ ಮಾಡಿದ್ರೆ ಸಿಗುತ್ತೆ. ಪೇಜ್ ನನಗೆ ಇನ್ಸ್ಟಾಗ್ರಾಮ್ದು ಗೊತ್ತಿಲ್ಲ, ನೋಡ್ಬಿಟ್ಟು ಹೇಳ್ತೀನಿ. ಮತ್ತು ಅಲ್ಲಿಂದ ನಾವು ಮಂತ್ರಿ ಮಾಲ್ಗೆ ಹೋದ್ವಿ. ಅಲ್ಲಿ ನಮಗೆ ಬ್ರಾಸ್ಲೆಟು ಮತ್ತು ರಿಂಗ್ ಎಲ್ಲನೂ ಅಷ್ಟೇ ಸಕ್ಕತ್ತಾಗಿದ್ವು. ನಂಗೆ ತುಂಬ ಇಷ್ಟ ಆಯಿತು ಅಲ್ಲಿ ಕಲೆಕ್ಷನ್ಸು. ಅಂದರೆ ಒಂದೊಂದು ಕಾಸ್ಟ್ಲಿ ಇತ್ತು ಗೈಸ್. ಅಲ್ಲಿ ಕಾಸ್ಟ್ಲಿ ಇದ್ರೂ ಕಲೆಕ್ಷನ್ ಅಂದರೆ ಟ್ರೆಂಡ್ ಚೆನ್ನಾಗಿದೆ. ಟ್ರೆಂಡಲ್ಲಿ ಏನಿದೆ ಆ ಥರ ಕಲೆಕ್ಷನ್ಸ್ ಚೆನ್ನಾಗಿತ್ತು ನನಗೆ. ನಾನಂತೂ ಅಲ್ಲಿ ರಿಂಗು ಮತ್ತು ಬ್ರಾಸ್ಲೆಟು ಎಲ್ಲ ತೊಗೊಂಡೆ. ಒಂದು ನಾಲ್ಕೈದು ಥರ ಬ್ರಾಸ್ಲೆಟ್ ತೊಗೊಂಡೆ. ಎಲ್ಲನೂ ಕಾಸ್ಟ್ಲಿನೇ ಇತ್ತು. ಒಂದು ಬ್ರಾಸ್ಲೆಟ್ ಬಂದು 600, 700 ಆ ಥರ ಇದೆ. ನಾನು ಲಾಸ್ಟಲ್ಲಿ ತೋರಿಸ್ತೀನಿ ಯಾವ ಬ್ರಾಸ್ಲೆಟ್ ತೊಗೊಂಡೆ ಮತ್ತು ಯಾವ ರಿಂಗ್ ತೊಗೊಂಡೆ ಅಂತ ಹೇಳ್ಬಿಟ್ಟು. ಮಂತ್ರಿ ಮಾಲಲ್ಲಿ ಏನೂ ಅಷ್ಟೊಂದು ಶಾಪಿಂಗ್ ಮಾಡಿಲ್ಲ ನಾವು. ಅಲ್ಲಿ ಬರೀ ಔಟ್ಸೈಡ್ ಮಾತ್ರ ಮಾಡಿದ್ದಷ್ಟೇ. ಅವು ಒಳಗಡೆಗೆಲ್ಲ ಹೋಗಿ ಸುಮ್ಮನೆ ಓಡಾಡ್ಕೊಂಡು ಬಂದ್ವಿ. ಸಂಜೆ ಒಂದು 6 ಗಂಟೆ ಆಗ್ಬಿಟ್ಟಿತ್ತು. ಇನ್ನು ಇಲ್ಲಿಂದ ಮನೆಗೆ ಹೋಗೋಕ್ಕೆ 1 ಅವರ್ ಆಗುತ್ತೆ, ಮತ್ತೆ ಲೇಟ್ ಆಗಿಬಿಡುತ್ತೆ. ಇನ್ನೂ ನಮ್ಮದು ಶಾಪಿಂಗ್ ಮುಗ್ದಿರಲಿಲ್ಲ ಅಲ್ಲಿಗೆ, ಇನ್ನೂ ಶಾಪಿಂಗ್ ಇತ್ತು. ಜುಡಿಯೋಗೆ ಹೋಗ್ಬೇಕು ಅಂದ್ಕೊಂಡಿದ್ವಿ ನಾವು. ಮತ್ತು ಅಲ್ಲೇ ನಮಗೆ ಮಂತ್ರಿ ಮಾಲಲ್ಲೇ ಜುಡಿಯೋ ತೋರಿಸ್ತು ಲೊಕೇಶನ್ನು. ಆದರೆ ನಾವು ಅದರಲ್ಲಿ ಸರಿಯಾಗಿ ನೋಡಿಲ್ಲ ಅನಿಸುತ್ತೆ, ನಮ್ಗೆ ಸಿಕ್ಕಿಲ್ಲ ಅಲ್ಲಿ ಜುಡಿಯೋ. ಯಾವ್ದು ಇಲ್ಲಿಲ್ಲ ಜುಡಿಯೋ, ಅದು ಸುಮ್ಮನೆ ರಾಂಗ್ ತೋರಿಸ್ಬಿಡ್ತೆ ನಾವು ಮ್ಯಾಪಲ್ಲಿ ಅಂದ್ಕೊಂಡು ನಾವು ಬಂದುಬಿಟ್ವಿ. ಆದರೆ ಜುಡಿಯೋ ಇದೆ ಅಂತ ಅಲ್ಲಿ, ನನಗೆ ಗೊತ್ತಿಲ್ಲ. ಮತ್ತು ಆಟೋ ಬುಕ್ ಮಾಡಿಕೊಂಡು ಬರೋಷ್ಟರಲ್ಲಿ ಫುಲ್ಲು ಟೈರ್ಡ್ ಆಗಿಬಿಟ್ಟಿತ್ತು. ನನಗಂತೂ ಅಲ್ಲೇ ಎಲ್ಲಾದರೂ ಮಲ್ಕೊಬಿಡೋಣ ಅನ್ನೋ ಥರ ಫೀಲ್ ಆಗ್ತಾಯಿತ್ತು. ಆದ್ರೂ ಶಾಪಿಂಗ್ ಮಾಡಲೇಬೇಕು ಅಂತ ಬಂದಿದ್ದು. ಮತ್ತು ಅಲ್ಲಿ ಯಲಹಂಕಕ್ಕೆ ಬಂದುಬಿಟ್ವಿ ಡೈರೆಕ್ಟು. ಎಲ್ಲೂ ಗೊತ್ತಿಲ್ಲ ಅಲ್ವಾ, ಅದಕ್ಕೆ ಯಲಹಂಕ ಬಂದ್ಬಿಟ್ಟು ಜುಡಿಯೋಗೆ ಹೋದೆ. ಅಲ್ಲಿ ಹೋಗಿ ತೊಗೊಂಡ್ವಿ, ಕಲೆಕ್ಷನ್ಸ್ ಎಲ್ಲ ಚೆನ್ನಾಗಿತ್ತು. ಇಲ್ಲಿನೂ ಸ್ಲಿಪ್ಪರ್ಸು ಮತ್ತು ಇನ್ನು ಡ್ರೆಸ್ಸು ಮತ್ತು ಕಾಸ್ಮೆಟಿಕ್ಸ್ ಐಟಮ್ಸು ಎಲ್ಲ ತೊಗೊಂಡ್ವಿ. ತೊಗೊಂಡು ಶಾಪಿಂಗ್ ಮುಗಿಸ್ಕೊಂಡು ಲಾಸ್ಟಲ್ಲಿ ಒಂದು ಪಾಪ್ಕಾರ್ನ್ ತೊಗೊಂಡ್ವಿ. ತಿನ್ಕೊಂಡು ಮತ್ತು ಒಂದು ಪಾನಿಪುರಿ ತಿಂದ್ವಿ. ಆದರೆ ಅದನ್ನೆಲ್ಲ ವೀಡಿಯೋ ಮಾಡ್ಕೊಂಡಿಲ್ಲ. ಅಷ್ಟರಲ್ಲಿ 7:30 ಆಗೋಗ್ಬಿಟ್ಟಿತ್ತು. ನಮ್ಮ ಹಸ್ಬೆಂಡ್ ಫೋನ್ ಮಾಡಿದ್ರು, ಎಲ್ಲಿದೆಯಾ ಅಂತ. ನಾನು ಈ ಥರ ಜುಡಿಯೋದಲ್ಲಿದ್ದೀನಿ ಅಂದೆ. ಸರಿ, ಅವರೇ ಪಿಕಪ್ ಮಾಡಿಕೊಂಡ್ರು ಬಂದು. ಬರಬೇಕಾದ್ರೆ ಬಾದಾಮ್ ಮಿಲ್ಕ್ ಕುಡಿದ್ವಿ. ಮತ್ತು ಮನೆಗೂ ಪಾರ್ಸಲ್ ತೊಗೊಂಡೆ. ಮನೇಲಿ ಮಕ್ಕಳಿದ್ರಲ್ವ, ಅವ್ರಿಗೂ ಪಾರ್ಸಲ್ ತೊಗೊಂಡು ಬಂದು ಕೊಟ್ಟೆ. ಅವರು ಎಂಜಾಯ್ ಮಾಡ್ಕೊಂಡು ತಿಂದರು. ಅಷ್ಟೇ ಗೈಸ್, ಇವತ್ತಿನ ವೀಡಿಯೋ ಇಷ್ಟೇ. ಇನ್ನೇನು ಜಾಸ್ತಿ ಶಾಪಿಂಗ್ ಏನು ನಾನೇನು ಶಾಪಿಂಗ್ ಮಾಡಿಲ್ಲ. ಜಸ್ಟ್ ನಾನೊಂದು ಬ್ರಾಸ್ಲೆಟನ್ನು ಒಂದು ರಿಂಗ್ ತೊಗೊಂಡಿದ್ದೆ. ಯಾಕಂದರೆ ನಾನು ಮೊನ್ನೆ ನಮ್ಮ ಆಂಟಿ ಊರಿಗೆ ಹೋದಾಗೇ ತುಂಬ ಶಾಪಿಂಗ್ ಮಾಡಿಬಿಟ್ಟಿದ್ದೆ ಬಟ್ಟೆದು, ಏನಿಲ್ಲ ಅಂದರೆ ಒಂದು 5-6 ಸಾವಿರ. ಅದರಿಂದ ಈ ಸತಿ ಏನೂ ಮಾಡಿಲ್ಲ. ನೋಡಿ, ಇದೊಂದು ಬ್ರಾಸ್ಲೆಟ್ ತೊಗೊಂಡೆ. ಇದು ಬಂದು 600 ರುಪೀಸು. ನಂಗೆ ತುಂಬ ಇಷ್ಟ ಆಯ್ತು ಇದು. ಇದು ಬಂದು ಅನುಷ್ಕಾ ಶರ್ಮಾ ಹಾಕ್ಕೊಂಡಿದ್ದಾಳೆ. ಅವಳ್ದು ಆಲ್ಮೋಸ್ಟ್ ವೀಡಿಯೋಸಲ್ಲಿ ಫೋಟೋಸಲ್ಲಿ ನೋಡ್ಬೋದು ನೀವು. ಮತ್ತು ಇದು ಒಂದು ರಿಂಗ್ ತೊಗೊಂಡೆ ನಾನು.
ಇದು ಗೋಲ್ಡ್ ಫಿನಿಶಿಂಗ್ ಇದೆ. ಕಲರ್ ಹೋಗಲ್ಲ ಅಂತೆ, ಕಲರ್ ಶೇಡ್ ಎಲ್ಲ ಏನಾಗಲ್ಲ, ಕ್ವಾಲಿಟಿ ಚೆನ್ನಾಗಿದೆ ಅಂತ ಹೇಳಿದ್ರು. ಈ ರಿಂಗ್ ಬಂದು 300 ರುಪೀಸು. ತುಂಬ ಇಷ್ಟ ಆಯಿತು, ಚೆನ್ನಾಗಿದೆ. ನನ್ನ ಕೈಗೆ ಹಾಕೊಂಡಿರೋದು, ಡೈಲಿ ಯೂಸ್ಗೆ ಹಾಕೊಂಡಿದ್ದೀನಿ, ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು. ಇನ್ನೂ ಒಂದೆರಡು ರಿಂಗ್ ಇತ್ತು ಗೈಸ್. ಅದು ಏನಾದರೂ ಆಗಲಿ, ನೆಕ್ಸ್ಟು ಟೈಮ್ ಅಲ್ಲಿ ಹೋಗಿ ತಗೊಂಡ್ಲೇಬೇಕು, ಫಿಕ್ಸ್ ಆಗಿದ್ದೀನಿ. ಯಾಕಂದರೆ ನಂಗೆ ಅದು ಅಷ್ಟೊಂದು ಇಷ್ಟ ಆಗಿದೆ ಆ ರಿಂಗು. ಓಕೆ ಗೈಸ್, ನೋಡಿದ್ರಲ್ವಾ ಶಾಪಿಂಗ್ ವಿಡಿಯೋ ಇಷ್ಟೇ. ಇವತ್ತಿನ ವಿಡಿಯೋ ಇಷ್ಟೇ ಗೈಸ್. ನಿಮಗೆಲ್ಲ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವೀಡಿಯೋಸ್ ಎಲ್ಲನೂ ತುಂಬ ಲೇಟ್ ಆಗ್ತಿದೆ, ಅಪ್ಲೋಡ್ ಮಾಡೋಕ್ಕಾಗ್ತಿಲ್ಲ. ಯಾಕಂದರೆ ನಾನು ಸ್ವಲ್ಪ ಮೇಕಪ್ ಅದೆಲ್ಲ ಬ್ಯುಸಿಯಲ್ಲಿದ್ದೀನಿ, ಅದರಿಂದ ವೀಡಿಯೋಸ್ ಮಾಡೋಕ್ಕಾಗ್ತಿಲ್ಲ. ನೆಕ್ಸ್ಟು ನಾನು ವೀಡಿಯೋಸು ಕಂಟಿನ್ಯೂಸ್ ಆಗಿ ಅಪ್ಲೋಡ್ ಮಾಡ್ತೀನಿ. ಆದರೆ ಈ ಮಂತ್ ಸ್ವಲ್ಪ ಕಷ್ಟ ಆಗುತ್ತೆ. ನೆಕ್ಸ್ಟ್ ಮಂತಿಂದ, ನೆಕ್ಸ್ಟ್ ಮಂತ್ ಇಲ್ಲ, ಒಂದು 15 ಡೇಸ್ ಅಷ್ಟೇ ಟೈಮ್ ಕೊಡಿ. ಡೈಲಿ ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಯಾಕಂದರೆ ಇವಾಗ ಸ್ವಲ್ಪ ಬ್ಯುಸಿ ಇರೋದ್ರಿಂದ ಕಷ್ಟ ಆಗ್ತಿದೆ. ಓಕೆ, ಬಾಯ್.